我怎么看不到他 ಅಂದ್ರೆ ಮನೆಗೆ ಹೋಗಿ ಅಪ್ಪನ ಮಂದಿ ಮಾತನಾಡಿಕೊಂಡು ಹೋಗਣਾ ಅಂತ ಇದ್ದರು. ಈಗ ನನ್ನ ಗ್ರಾಮಕ್ಕೆ ನಾನು ಹೋಗದಂಗೆ ಅಂದ್ರೆ ಏನಂದ್ರೆ ದಿನಾಂಕ ಹದಿಮೂರು ಅಂದ್ರೆ ಇವತ್ತು ಇವತ್ತು ಎಷ್ಟು ಗಂಟೆಯಿಂದ ಇಂದ ನೋಡಿ ಇವತ್ತಿನಿಂದ ಇವತ್ತು ಸಮಯ ಇಲ್ಲ ಆಯ್ತಾ ಇವತ್ತರಿಂದ ನಾಳೆ ಬೆಳಿಗ್ಗೆ ಆರು ಗಂಟೆವರೆಗೂ ಹಾಸನ ಜಿಲ್ಲೆಯ ಸಕಲೇಶ್ಪುರ ತಾಲೂಕಿಗೆ ನಿರ್ಬಂಧ ಇದೆ ಹಂಗಲ್ಲ ಸರ್ ನೀವು ಏನಂದ್ರೆ ನೀವು ಹಿಂದೂ ಹೋರಾಟಗಾರರಿಗೆ ಮಾತ್ರ ನೀವು ಹಿಂಗ್ ಮಾಡಿದ್ರೆ ಹಿಂದೂ ಹೋರಾಟಗಾರರು ಯಾವುದೇ ಸ್ನೇಹಿತರೆ ನಮಸ್ತೆ ಇವತ್ತು ಹದಿಮೂರನೇ ತಾರೀಕು ಸಕಲೇಶ್ಪುರದಲ್ಲಿ ರಘುಜಿ ಅವರ ಒಂದು ಹಿಂದೂ ಹಿತರಕ್ಷಣಾ ಸಮಿತಿ ವತಿಯಿಂದ ಒಂದು ಕಾರ್ಯಕ್ರಮ ಇತ್ತು ಅದರಲ್ಲಿ ನಾವು ಭಾಗಿಯಾಗಬೇಕಿತ್ತು ಅತಿಥಿಯಾಗಿ ಆದರೆ ಪೊಲೀಸ್ನವರು ಇವತ್ತು ಅನೇಕ ಕಾರಣಗಳನ್ನು ನೀಡಿ ನಮಗೆ ಸಕಲೇಶ್ಪುರ ತಾಲೂಕು ಪ್ರವೇಶ ಆಗದಂತೆ ಜಿಲ್ಲಾಧಿಕಾರಿಗಳಿಂದ ಒಂದು ನೋಟಿಸ್ ಅನ್ನು ಕೊಟ್ಟಿದ್ದಾರೆ ಖಂಡಿತ ಸರ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೇನೆ ಆ ಅಫ್ಸರ್ ಕೊಡ್ಲಿಪೇಟ ವಿರುದ್ಧ ಪ್ರಚಾರ ಇದನ್ನ ಮಾಡ್ತಾನೆ ಪ್ರಚೋದನಕಾರಿ ಮಾಡ್ತಾನೆ ದಯವಿಟ್ಟು ನೀವು ಅವ್ರಗಳಿಗೂ ನೀವು ಇದು ಮಾಡಬೇಕು ಕೇವಲ ಹಿಂದೂ ಕಾರ್ಯಕರ್ತರ ಮೇಲೆ ಮಾತ್ರ ಹಿಂಗ್ ಮಾಡಬಾರ್ದು ಸರ್ ಆಲೂರು ತಾಲೂಕು ನನ್ನ ಮನೆಗೂ ಖಂಡಿತ ನೋಡಿ ವಿನಯ್ ಸರ್ ನಾವು ಯಾವತ್ತು ನಮ್ಮ ಇತಿಹಾಸದಲ್ಲಿ ವಿನಯ್ ಸರ್ ನಮ್ಮ ಇತಿಹಾಸದಲ್ಲಿ ಕಾನೂನು ಬಾಹಿರವಾಗಿ ಅಥವಾ ಕಾನೂನು ಚೌಕಟ್ಟಿನಲ್ಲಿ ನಾವು ದಾಟಿಲ್ಲ ಇದು ನಾನು ನಿಮಗೆ ಕೊಡ್ತಾ ಇರೋ ಮಾತು ನೂರಕ್ಕೂ ನೂರು ಪರ್ಸೆಂಟ್ ಸಪ್ಲೇಶ್ ನಾನು ಎಂಟ್ರಿ ಆಗಲ್ಲ ಬಟ್ ಇದು ಕೇವಲ ಹಿಂದೂ ಕಾರ್ಯಕರ್ತರಿಗೆ ಮಾತ್ರ ಆಗಬಾರ್ದು ಆಲೂರು ತಾಲೂಕ್ ಹೋಗ್ಬೋದಾ ಅಂದರೆ ನಿರ್ಬಂಧ ಏರಿರೋದ್ರಿಂದ ಸಕಲೇಶ್ಪುರಕ್ಕೆ ಆಲೂರಿಗೆ ಸಕಲೇಶ್ಪುರ ಅಂದರೆ ನಾನು ಆಲೂರ್ ಹೋಗ್ಬೋದಲ್ಲ ನಾನು ಆಲೂರ್ಗೆ ಹೋಗ್ಬೋದಲ್ಲ ಆಲೂರ್ಗೆ ಹೋಗ್ತೀನಿ ನಾನು ನಮ್ಮ ಮನೆಗೆ